ನಾವು ಮದುಮಕ್ಕಳಿಗೆ ಅವರ ಆಶೀರ್ವಾದಕ್ಕೆ ಅಂತ ಬಂದಾಗ ನಾವೊಂದು 3 ಪ್ರಶ್ನೆ ಕೇಳ್ತೀವಿ. ಮೊನ್ನೆ Daali Dhananjaya ಬಂದು ಹೋಗಿದ್ರಲ್ಲ ನಿನ್ನೆ, Daali Dhananjaya, ನಾವು ಮುಂಬೈಗೆ ಹೊರಟಿದ್ವಿ. ಗೊತ್ತಾಗಿ ಅವರು ತರಳಬಾಳು ಕೇಂದ್ರ, ಬೆಂಗಳೂರಿನಲ್ಲಿರೋ ತರಳಬಾಳು ಕೇಂದ್ರದಲ್ಲಿ ನಮ್ಮ ಆಶೀರ್ವಾದಕ್ಕೆ ಅಂತ ಅವರು ಮತ್ತು ಅವರು ಭಾಳ ಸಂಗಾತಿಯಾಗಿ ಆಯ್ಕೆ ಮಾಡಿಕೊಂಡಂಥ ನಮ್ಮ ಮಠದ ಶಿಷ್ಯೆ ಡಾಕ್ಟರ್ ಧನ್ಯತಾ ಇಬ್ಬರು ಕಾಯ್ತಾಯಿದ್ರು. ನಿನ್ನೆ ಹೇಳಿದ್ದೀವಿ ಅದನ್ನು. ಅದರ ಮುಂದುವರೆದ ಭಾಗ ಹೇಳ್ತೀನಿ ನಿಮಗೆ. ಮುಂದುವರೆದ ಭಾಗ ಅಂದರೆ ನಾವು ಅವ್ರಿಗೆ ಕೇಳಿದ್ದೀವಿ, ಯಾರಿಗೆ? Daali Dhananjay ಅವರಿಗೆ, ನೀವು ಸಿನಿಮಾ ನಟರು ಹೌದು, ಸಾಫ್ಟ್ವೇರ್ ಇಂಜಿನಿಯರು ಹೌದು, ನಮ್ಮದೊಂದು ಪ್ರಶ್ನೆ, 3 ಪ್ರಶ್ನೆ ಇದೆ, ಉತ್ತರ ಹಾರ್ಡ್ವೇರ್ ಆರ್ ಸಾಫ್ಟ್ವೇರ್ ಅಂತ ಕೇಳಿದ್ವಿ Daali Dhananjay ಅವ್ರನ್ನ. ಕಂಪ್ಯೂಟರ್ನಲ್ಲಿ ಹಾರ್ಡ್ವೇರ್ ಮುಖ್ಯನೋ ಸಾಫ್ಟ್ವೇರ್ ಮುಖ್ಯನೋ ಅಂತ. ಅವರು ಸರಿಯಾದ ಉತ್ತರ ಕೊಟ್ಟರು, both are important, hardware and software. ಯಾಕೆಂದರೆ ಹಾರ್ಡ್ವೇರ್ ಇಲ್ಲದೇ ಇದ್ದರೆ ಸಾಫ್ಟ್ವೇರ್ ವರ್ಕ್ ಆಗಲ್ಲ, ಸಾಫ್ಟ್ವೇರ್ ಇಲ್ಲದೇ ಇದ್ದರೆ ಹಾರ್ಡ್ವೇರ್ ವರ್ಕ್ ಆಗಲ್ಲ. ನಿಮ್ಮ ಹಳ್ಳಿ ಜನರಿಗೆ ಕಂಪ್ಯೂಟರ್ ಜ್ಞಾನ ಇದೆಯೋ ಇಲ್ಲೋ, ನಿಮ್ಮ ಹತ್ರ ಮೊಬೈಲ್ ಅಂತೂ ಇದೆ. ಮೊಬೈಲು ಹಾರ್ಡ್ವೇರು, ಅದರೊಳಗಿರ್ತಕ್ಕಂಥ ನಿಮ್ಮವೇನೇನು ಇದಾವಲ್ಲ, ವಾಟ್ಸ್ಯಾಪ್, ಟ್ವಿಟರ್ ಇವೇನೇನು ಇದಾವಲ್ಲ, ಅವೆಲ್ಲ ಸಾಫ್ಟ್ವೇರ್. ಮೊಬೈಲ್ ಇಲ್ಲದೆ ಹೋದರೆ ವರ್ಕ್ ಆಗಲ್ಲ. ಆ ಸಾಫ್ಟ್ವೇರ್ ಇಲ್ಲದೆ ಹೋದರೆ ಮೊಬೈಲ್ ಒಂದು ಸಣ್ಣದೊಂದು ಡಬ್ಬಿ ಅಷ್ಟೇ. ಅರ್ಥ ಆಯ್ತಾ? ಒಳ್ಳೆ ಉತ್ತರ ಕೊಟ್ಟರು ಅವರು ನಾವು ಕೇಳಿದ ಪ್ರಶ್ನೆಗೆ. ಮುಂದಿನ ಪ್ರಶ್ನೆ, among husband and wife who is hardware and who is software ಅಂತ. ಗಂಡ ಹೆಂಡತಿಯರಲ್ಲಿ ಯಾರು ಹಾರ್ಡ್ವೇರು ಯಾರು ಸಾಫ್ಟ್ವೇರು ಅಂತ ಕೇಳಿದ್ದೀವಿ. ಅವರಿಂದ ಬಂದು Daali Dhananjayದಿಂದ ಬಂದರೆ ಉತ್ತರ ವೈಫ್ is software ಅಂದರು. ನಾವು ಒಪ್ಪಲಿಲ್ಲ, you are wrong ಅಂತ ಹೇಳಿದ್ವಿ. ತಪ್ಪು ಕಣಪ್ಪ ನೀನು ಹೇಳ್ತಾ ಇರೋದು ಅಂತ. ಬೀಯಿಂಗ್ ಎ ಸಾಫ್ಟ್ವೇರ್ ಇಂಜಿನಿಯರ್ ನೀನು ಹೇಳ್ತಿರೋದು ತಪ್ಪು ಅಂತ ಹೇಳಿದ್ವಿ. ಯಾಕೆ ಅಂದರೆ ಅದನ್ನು ಹಂಗೆ ಹೇಳಿದ ತಕ್ಷಣವೇ ಅವರ ಕೈ ಹಿಡಿತಕ್ಕಂಥ ಮದುಮಗಳಿದ್ದಾಳಲ್ಲ ಧನ್ಯತಾ, ನಾವು ಮುಂದೆ ಹೇಳಿದ್ದೇನು ಅಂದರೆ, ನೀನು ಸಾಫ್ಟ್ವೇರ್ ಹೆಂಡತಿ ಸಾಫ್ಟ್ವೇರ್ ಅಂದರೆ ಇದು ಪುರುಷ ದೌರ್ಜನ್ಯದ ಸಂಕೇತ ಆಗುತ್ತೆ ಅಂತ ಹೇಳಿದ್ವಿ. ಹಂಗಂದ ತಕ್ಷಣವೇ ಧನ್ಯತಾ ತಲೆ ತಗ್ಗಿಸಿ ಅದಕ್ಕೆ ಗುರುಗಳು ಹೇಳೋದು ಸರಿ ಅನ್ನೋದು ಅನುಮೋದಿಸ್ದಂಗೆ ಕಾಣಿಸ್ತು ನಮಗೆ. ಹಾಗಾದರೆ ಯಾರು ಸಾಫ್ಟ್ವೇರು ಯಾರು ಹಾರ್ಡ್ವೇರು? ಕೆಲವೊಮ್ಮೆ ಹೆಂಡತಿ ಹಾರ್ಡ್ವೇರ್ ಆಗಬೇಕಾಗತ್ತೆ, ಗಂಡ ಸಾಫ್ಟ್ವೇರ್ ಆಗಬೇಕಾಗತ್ತೆ. ಕೆಲವೊಮ್ಮೆ ಗಂಡ ಹಾರ್ಡ್ವೇರ್ ಆಗಬೇಕಾಗತ್ತೆ, ಹೆಂಡತಿ ಸಾಫ್ಟ್ವೇರ್ ಆಗಬೇಕಾಗತ್ತೆ.
ಇಲ್ಲದೆ ಹೋದರೆ ಏನಾಗುತ್ತೆ? ಸಂಸಾರ ಸುಲಲಿತವಾಗಿ ಸಾಗಲ್ಲ. ಮುಂದಿನ ಪ್ರಶ್ನೆ ಕೇಳಿದ್ವಿ, ಸಾಫ್ಟ್ವೇರ್ನಲ್ಲಿ ಇದು ಬರುತ್ತೆ, ಏನು ಬಗ್ಸ್ ಅಂತ ಬರ್ತವೆ. ಬಗ್ಸ್ ಬಂದಾಗ ಏನು ಮಾಡ್ತೀರಿ ಅಂತ ಕೇಳಿದ್ವಿ software engineering. We try to debug ಅಂತ ಹೇಳಿದರು Dhananjaya. ಎಷ್ಟೋ ನೀನು ಡಿಬಗ್ ಮಾಡೋಕ್ಕೆ ಪ್ರಯತ್ನ ಮಾಡಿದ್ರು ಅದು ಆಗಲ್ಲಪ್ಪ, ಅವಾಗ ಏನು ಮಾಡ್ತೀಯಾ ಅಂದು. ಅವ್ರು ಮುಂದೆ ಉತ್ತರ ಕೊಡಲಿಕ್ಕೆ ಹಿಂಜರಿದ್ರು. ನಾವು ಅವ್ರಿಗೆ ಹೇಳಿದ್ವಿ, ನೋಡಪ್ಪ, ಡಿಬಗ್ ಮಾಡೋಕ್ಕೆ ನಿನ್ನ ಕೈಲಿ ಆಗಲಿಲ್ಲ ಅಂತಂದರೆ ಯಾರು ಹೆಚ್ಚು ಪರಿಣತರಿರ್ತಾರೋ ಅವ್ರನ್ನ ಕೇಳಬೇಕು. ಒಂದು ಎಚ್ಚರಿಕೆಯ ಮಾತು, ಗಂಡ ಹೆಂಡರಲ್ಲಿ ನಿಮಗೆ ಇಲ್ಲಿ ಬರೀ ಅವ್ರಿಗೆ ಅಷ್ಟೆಲ್ಲ ಹೇಳೋದು, ಅವ್ರ ಮುಖಾಂತರ ನಿಮಗೆಲ್ಲರಿಗೂ ಹೇಳ್ತೀವಿ, ನಿಮ್ಮಲ್ಲಿ ದಾಂಪತ್ಯ ಜೀವನದಲ್ಲಿ ಏನಾದರೂ ಸಮಸ್ಯೆಗಳು ಉದ್ಭವಿಸಿದರೆ ಮೊದಲನೇದಾಗಿ ಸ್ಟೇಷನಿಗೆ ಹೋಗಬಾರ್ದು, ಪೊಲೀಸ್ ಸ್ಟೇಷನಿಗೆ. ಎರಡನೇದು, ಯಾರು ಬೀಗರು ಬಂದು ಉಂಡು ಹೋಗಿರ್ತಾರಲ್ಲ ಅವರು ಮನೆಗಂತೂ ಖಂಡಿತ ನೀವು ಹೋಗಬಾರ್ದು. ಅರ್ಥವಾಯ್ತಾ ನಿಮಗೆ? ಅಲ್ಲಿ ಮತ್ತಷ್ಟು ದ್ವೇಷದ ತುಪ್ಪ ಸುರಿದು ನೀವು ನಿಮ್ಮನ್ನು ಕೋರ್ಟ್ಗಳಿಗೆ ಸುತ್ತರಿಸ್ತಾರೆ ಅವರೆಲ್ಲರೂ ಬಂದುಂಡು ಹೋದವರು. ತಪ್ಪು ತಿಳ್ಕೊಬೇಡಿ ನೀವು. ನಿಮ್ಮ ತಂದೆ ತಾಯಿಗಳು ಕೂಡ ಹೇಳಬಾರ್ದು ಸಮಸ್ಯೆಗಳನ್ನು. ಮತ್ತಷ್ಟು ಅಲ್ಲೇನಾಗುತ್ತೆ ಅಂದರೆ, ಹುಡುಗನ ತಂದೆ ಮಗನ ಪರವಾಗಿ ವಹಿಸ್ತಾರೆ, ಹುಡುಗಿಯ ತಂದೆ ತಾಯಿಗಳು ತನ್ನ ಮಗಳ ಪರವಾಗಿ ವಹಿಸ್ತಾರೆ. ದೊಡ್ಡ ಕುರುಕ್ಷೇತ್ರ ಯುದ್ಧವೇ ಶುರುವಾಗಿಬಿಡುತ್ತೆ. ಮತ್ತು ಪರಿಹಾರ ಏನಿದಕ್ಕೆ? ನಮ್ಮ ಅನುಭವದಲ್ಲಿ ಹೇಳೋದಾದರೆ, ಮದುವೆ ಆದ ಮೇಲೆ you have to identify your best friends. ನಿಮ್ಮ ಬಹಳ ನಿಮ್ಮನ್ನು ಪ್ರೀತಿಸ್ತಕ್ಕಂಥ ಆತ್ಮೀಯ ಸ್ನೇಹಿತರನ್ನು ಗುರುತಿಸ್ಕೋಬೇಕು ನೀವು. ವರ ತನ್ನ ಆತ್ಮೀಯ ಸ್ನೇಹಿತರನ್ನು ಗುರುತಿಸ್ಕೋಬೇಕು, ವಧು ತನ್ನ ಆತ್ಮೀಯ ಗೆಳತಿಯರನ್ನು ಐಡೆಂಟಿಫೈ ಮಾಡ್ಕೋಬೇಕು. ಸಮಸ್ಯೆಗಳೇನೇ ಇದ್ದರೂ ಯಾವ ನೆಂಟರಿಷ್ಟರು ಆಗ್ಬೋದು, ಅದರಲ್ಲಿ ಅನ್ಬಯಾಸ್ಡ್ ಆಗಿರ್ತಕ್ಕಂಥ ನೆಂಟರಿಷ್ಟರು ಯಾರು, ನಿಜವಾಗಿ ನಿಮ್ಮ ಶ್ರೇಯಸ್ಸನ್ನು ಕೋರ್ತಕ್ಕಂಥ ನೆಂಟರಿಷ್ಟರು ಯಾರು ಅನ್ನೋದು ಗುರುತಿಸ್ಕೋಬೇಕು. ಅವರಿಲ್ಲದೆ ಹೋದರೆ ಸೆಕೆಂಡ್ ಸ್ಟೆಪ್ ಸ್ನೇಹಿತರು. ಅವರು ಸ್ನೇಹಿತರು ಯಾರು ತಪ್ಪು ಯಾರ್ದು ಸರಿ ಅಂತ ಅವ್ರಿಗೆ ವಿವೇಚನೆ ಇರುತ್ತೆ. ಅವರು ಹೇಳಿದ ಮೇಲೆ ಇಲ್ಲ ನಿಂದೇ ಕಣೋ ತಪ್ಪು ಅಂದರೆ, ಇಲ್ಲಮ್ಮ ನಿಂದೇ ತಪ್ಪು ಅಂದರೆ, ನಿಮಗೇನೇನೋ ಮಂತ್ರ ಹೇಳ್ಕೊಟ್ಟಿರ್ತಾರಲ್ಲ, ಅವೇನು ಅರ್ಥ ಆಗಲ್ಲ ನಿಮಗೆ. ಒಂದು ಇಂಗ್ಲೀಷ್ನಲ್ಲಿ ಒಬ್ಬ ಅಜ್ಞಾತ ಕವಿ ಬರೆದಿರೋದಿದೆ ಒಂದು ಮಂತ್ರ ದಾಂಪತ್ಯ ಜೀವನದ ಯಶಸ್ಸಿಗೆ, ಇಂಗ್ಲೀಷ್ ಭಾಷೆಯಲ್ಲಿದೆ. ನಿಮ್ಮ ಸ್ನೇಹಿತರು ನೀನು ತಪ್ಕೊಳೋ ಅಂತ ಹೇಳಿದರೆ, if you are wrong you must accept it. ನೀನು ತಪ್ಪು ಅಂತ ಹೇಳಿದರೆ ನೀನು ಅದನ್ನ ಒಪ್ಕೋಬೇಕು, ಯಾವ ಬಿಗುಮಾನ ಇಲ್ಲದೆ. ನಿಂದೇ ಸರಿ ಕಣೋ ಅಂದರೆ, if you are wrong ನಿಂದೇ ಸರಿ ಕಣೋ ಅಂತ ಅಲ್ಲ, if you are right ನಿಂದೇ ಸರಿ ಅಂತ ಹೇಳಿದರೆ, you must keep your mouth shut. ನೀನು ಬಾಯಿ ಮುಚ್ಕೊಂಡು ತೆಪ್ಪಗಿರ್ಬೇಕು ನೀನು ಸರಿ ಇದ್ದರೆ. ಅರ್ಥವಾಯ್ತಾ ನಿಮಗೆ? ನಂದೇ ಸರಿ ಅಂತ ನೀನು ದಾಳಿ ಮಾಡೋಕ್ಕೆ ಹೋಗಬಾರ್ದು ಹೆಂಡತಿ ಮೇಲೆ, ಬಾಯಿ ಮುಚ್ಕೊಂಡು ತೆಪ್ಪಗಿರಬೇಕು. ಅದೇ ರೀತಿ ಹೆಂಡತಿ ತಪ್ಪು ಮಾಡಿದರೆ ಆಕೆನೂ ಬಾಯಿ ಮುಚ್ಕೊಂಡು ತೆಪ್ಪಗಿರಬೇಕು, ಸರಿ ಇದ್ದರೆ. ನಾವು ಹುಣ್ಣಿಮೆಯಲ್ಲೆಲ್ಲ ಒಂದು ಕಥೆ ಹೇಳ್ತಾ ಇರ್ತೀವಿ, ನಿಮ್ಮ ನೆನಪಿರ್ಬೋದು, ಹೇಗೆ ಸಂಸಾರದಲ್ಲಿ ವೈಮನಸ್ಸುಗಳು ಉಂಟಾಗ್ತವೆ ಅಂತ ಹೇಳಿ. ಒಬ್ಬ ಹಳ್ಳಿ ಯುವಕ, ಮದುವೆಯಾಗಿ ವರ್ಷನೂ ಆಗಿರಲ್ಲ, ಹೋಗ ಬೇಸಾಯಕ್ಕೆ ಅಂತ ಹೋಗ್ತಾನೆ. ಹೋಗ್ತಾ ದಾರಿಯಲ್ಲಿ ಒಂದು ಹೊಳಪಾದಂಥದ್ದು ಏನೋ ಸಿಗುತ್ತೆ, ಅದು ಕೈ ತಗೊಳ್ತಾನೆ. ಅದು ಕನ್ನಡಿ. ಅವನಿಗೆ ಗೊತ್ತಿರಲ್ಲ ಕನ್ನಡಿ, ಎಂದೂ ನೋಡಿಲ್ಲ ಅವನು, ಕನ್ನಡಿ ಗೊತ್ತಿಲ್ಲ ಅವನಿಗೆ, ಎಷ್ಟು ಹೊಳಪಾಗಿದೆ ಅಂತಂದು. ಅದನ್ನು ತಗೊಂಡು ಬಂದು ಮನೆಯಲ್ಲಿ ತನ್ನ ಕಪಾಟಿನಲ್ಲಿ ಇಟ್ಟು ಬೀಗ ಹಾಕ್ತಾನೆ. ಪ್ರತಿದಿನ ರಾತ್ರಿ ಮಲಗುವ ವೇಳೆಯಲ್ಲಿ ಆ ಕಪಾಟ್ ಬೀಗ ತೆಗೆದು ನೋಡ್ತಾನೆ, ಮತ್ತೆ ಇಡ್ತಾನೆ, ಮಲಗ್ತಾನೆ. ಅದರಲ್ಲಿ ಅವನ ಮುಖ ಕಾಣ್ತಾ ಇರುತ್ತೆ, ನನ್ನ ಮುಖ ಅಂತ ಗೊತ್ತು ಅವನು ತಿಳ್ಕೊಳ್ಳಲ್ಲ. ಯಾರು ಎಷ್ಟು ಸುಂದರವಾಗಿದ್ದಾನಲ್ಲ ಇವನು, ನನಗಿಂತ ಸುಂದರವಾಗಿದ್ದಾನೆ ಅಂತ ಅವನು ಹೇಳ್ತಾನೆ. ಅವನಿಗೆ ಗೊತ್ತಿಲ್ಲ ಅದು ಕನ್ನಡಿ ಅವನೇ ರಿಫ್ಲೆಕ್ಟ್ ಮಾಡಿದೆ ಅಂತ. ಹೆಂಡ್ತಿಗೆ ಅನುಮಾನ ಬಂದ್ಬಿಡುತ್ತೆ, ನನ್ನ ಗಂಡ ದಿನಾ ಈ ಬೀಗ ತೆಗೆದು ಕಪಾಟ್ನಲ್ಲಿರೋದು ಏನೋ ನೋಡ್ತದನಲ್ಲ, ಏನಿರ್ಬೋದು ಅಂತ ಆಕೆಗೆ ಕುತೂಹಲ ಉಂಟಾಗತ್ತೆ. ಒಂದ್ಸರಿ ಗಂಡ ದೀರ್ಘವಾಗಿ ಗಾಢವಾದ ನಿದ್ರೆ ಮಾಡ್ತಿದ್ದಾಗ ಅವನ ಸೊಂಟದಲ್ಲಿದ್ದಂಥ ಬೀಗದ ಕೈ ತಗೊಂಡು ಓಪನ್ ಮಾಡ್ತಾಳೆ. ಕನ್ನಡಿ ಆಕೆಗೂ ಗೊತ್ತಿಲ್ಲ ಕನ್ನಡಿ ಅಂತ. ನೋಡ್ತಾಳೆ, ಅದರಲ್ಲಿ ಸುಂದರವಾದ ಹುಡುಗಿ ಕಾಣಿಸ್ತಾ ಇರ್ತಾಳೆ. ತಂದೆ ಮುಖ ಅಂತ ಗೊತ್ತಿಲ್ಲ ಆಕೆಗೆ. ಓ, ನನ್ನ ಗಂಡ ಯಾಕೆ ದಿನಾ ನೋಡ್ತಾನೆ ಅಂತ ನನಗೆ ಈಗ ಅರ್ಥವಾಯಿತು ಅಂತಾಳೆ ಆಕೆ. ಅತ್ತೆ ಹತ್ರ ಹೇಳ್ತಾಳೆ, ಅತ್ತೆ ನಾನು ಎಷ್ಟು ಪ್ರೀತಿ ಮಾಡ್ತೀನಿ ಗಂಡನ್ನ, ನೋಡಿ ಇದು ಯಾರನ್ನೋ ಬೇರೆಯವ್ರನ್ನ ಪ್ರೀತಿ ಮಾಡ್ತದ ನನ್ನ ಗಂಡ, ಸ್ವಲ್ಪ ನೀವು ಮಗನಿಗೆ ಬಿದ್ದು ಹೇಳಿ ಅಂತಂದು. ಅತ್ತೆ ಅಂದರೆ ಅವನ ತಾಯಿ ಬೀದ ಕೈಯನ್ನು ಸೊಸೆಯಿಂದ ತಗೊಂಡು ಆಕೆ ಬೀಗ ತೆಗೆದು ನೋಡ್ತಾಳೆ, ಆಕೆ ಮುಖ ಕಾಣಿಸುತ್ತೆ, ಆಕೆಗೂ ಕನ್ನಡಿ ಗೊತ್ತಿಲ್ಲ, ಮುದುಕಿಗೆ ಚಿತ್ರ ಕಾಣುತ್ತೆ. ಇವನು ಎಂಥ ಅಯೋಗ್ಯದ ನನ್ನ ಮಗ, ಹೋಗಿ ಹೋಗಿ ಎಷ್ಟು ಸುಂದರವಾದ ಸೊಸೆ ಇದ್ದಾಳೆ, ಯಾವಣ್ಣ ಮುದುಕಿಯನ್ನು ಇವನು ಪ್ರೀತಿಸ್ತದನಲ್ಲ ಅಂತ ಅವನು ಆಕೆ ಸಿಟ್ಟು ಬಂದ್ಬಿಡುತ್ತೆ.
ಕೊನೆಗೆ ಅವರು ಗುರುಗಳ ಹತ್ರ ಬರ್ತಾರೆ. ನನ್ನ ಮಗ ಭಾಳ ದಾರಿ ತಪ್ಪಿಡಿದಾನೆ, ತಾವು ಬುದ್ಧಿ ಹೇಳಬೇಕು ಅಂತ. ಗುರುಗಳಿಗೂ ಗೊತ್ತಿಲ್ಲ ಕನ್ನಡಿ ಏನು ಅಂತ. ನೋಡ್ತಾರೆ, ಅವ್ರ ಮುಖ ಕಾಣುತ್ತೆ. ಏನಮ್ಮ ನಿನ್ನ ಮಗನ ಮೇಲೆ ಎಷ್ಟು ಅನುಮಾನ ಪಡ್ತಿದ್ದಿ, ಎಷ್ಟು ಗುರುಪಾರಾಯಣ ಇದ್ದಾನ ಅವನು, ಅವನ ಮೇಲೆ ಆರೋಪ ಹೊರಿಸೋದಿಯಲ್ಲ ಅಂತ ಗುರುಗಳು ಅವರಿಗೆ ತಿಳಿ ಹೇಳ್ತಾರೆ. ಅವರಿಗೂ ಗೊತ್ತಿಲ್ಲ ಕನ್ನಡಿ ಅಂತ. ಈಗ ನೋಡ್ಕೊಳ್ಬೇಕಾದ್ದೇನು, ಯಾವ ಕನ್ನಡಿ ನೀವು ನೋಡ್ಕೋಬೇಕು? ನಿಮಗೆಲ್ಲರಿಗೂ ಗೊತ್ತಿದೆ ಕನ್ನಡಿ. ಈಗ ಅದೇನು ಅಪರಿಚಿತ ಏನಲ್ಲ. ನೀವು ನೋಡ್ಕೊಳ್ಬೇಕಾಗಿರೋದು ನಿಮ್ಮ ಆತ್ಮದೊಳಗಿರತಕ್ಕಂಥ ಸಾಕ್ಷಿ ಕನ್ನಡಿ, ಅದು ನೋಡ್ಕೋಬೇಕು. ಅದು ಯಾವಾಗಲೂ ರೆಕಾರ್ಡ್ ಮಾಡ್ಕೊಳ್ತಾ ಇರತ್ತೆ. ನೀವು ಮೊಬೈಲ್ ಮಾಡುವಾಗ ಯಾರು ಮಾತಾಡಿದ್ದನ್ನು ರೆಕಾರ್ಡ್ ಮಾಡ್ಕೊಳ್ಳುತ್ತಲ್ಲ, ಹಾಗೆ ನೀವು ಮಾಡುವ ಎಲ್ಲ ಕ್ರಿಯೆಗಳನ್ನು ನೀವು ಮೊಬೈಲ್ನಲ್ಲಿ ಯಾರ್ದೋ ವಾಯ್ಸ್ ರೆಕಾರ್ಡ್ ಮಾಡ್ಕೊಳ್ತಾರಲ್ಲ, ಹಾಗೆ ನಿಮ್ಮ ವರ್ತನೆಯನ್ನು ನಿಮ್ಮ ಆತ್ಮಸಾಕ್ಷಿ ಅದು ರೆಕಾರ್ಡ್ ಮಾಡ್ಕೊಳ್ತಾ ಇರುತ್ತೆ. ಕೊನೆಯದಾಗಿ ಭಾಳ ಹೊತ್ತಾಗಿದೆ ರಂದ, ಹೊತ್ತಾಗಿದೆ ಹೊತ್ತಾಗಿದೆ ಅನ್ನೋದನ್ನು ಬೇರೆ ಹೇಳ್ತಾರೆ ಆರೋಪ ಬಸವಣ್ಣನವರು. ಈ ಹೊತ್ತಾಗಿದೆ ಹೊತ್ತಾಗಿದೆ ಅಂತಿರಲ್ವ ಈಗ ಅನೇಕರು, ನೀವಲ್ಲ, ಬೇರೆಯವ್ರು ಹೇಳ್ತಿರ್ಬೋದು, ಎಷ್ಟೊತ್ತು ನಡೀತಾ ಇದೆ ಈ ಕಾರ್ಯಕ್ರಮ ಅಂತ, ಹೊತ್ತಾಗಿದೆ ಅಂತ. ಬಸವಣ್ಣವರು ಈ ಶಬ್ದ ಬಳಸಿದ್ದಾರೆ ಒಂದು ವಚನದಲ್ಲಿ. ಹೊತ್ತಾರೆ ಎದ್ದು ಅಗ್ಗವಣೆ ಪತ್ರೆಯ ತಂದು ಹೊತ್ತು ಹೋಗದ ಮುನ್ನ ಪೂಜಿಸು ಲಿಂಗವ. ಹೊತ್ತಾರೆ ಅಂದರೆ ಅಷ್ಟೊತ್ತಿಗೆ ಬೆಳಗ್ಗೆ ಎದ್ದು ಅಗ್ಗವಣಿ ಮಡಿ ನೀರು ತಂದು ಹೂಪತ್ರೆ ತಂದು ಪೂಜಿಸು ಲಿಂಗವ. ಹೊತ್ತು ಹೋದ ಬಳಿಕ ನಿನ್ನ ನಾರು ಬಲ್ಲರು. ಭಾಳ ಹೊತ್ತಾದ ಮೇಲೆ ಅನ್ನೋ ಒಂದರ್ಥ. ಇನ್ನೊಂದು ಅರ್ಥ ಇದೆ, ಶ್ಲೇಷೆ ಅಂತಾರೆ ಸಂಸ್ಕೃತದಲ್ಲಿಗೆ. ಹೊತ್ತು ಹೋಗದ ಮುನ್ನ, ಭಾಳ ಹೊತ್ತಾಗ ಮುಂಚೆ ಪೂಜೆ ಮಾಡುವಂಥ ಒಂದರ್ಥ. ಇನ್ನೊಂದು, ನಿನ್ನನ್ನು ಹೊತ್ಕೊಂಡು ನಾಲ್ಕು ಜನ ಸ್ಮಶಾನಕ್ಕೆ ತಗೊಂಡು ಹೋಗೋಕೆ ಮುಂಚೆ ಪೂಜೆ ಮಾಡೋ ಬೆಪ್ಪೇನು ಅರ್ಥ. ಹೊತ್ತು ಹೋಗದ ಮುನ್ನ ಪೂಜಿಸು ಲಿಂಗವ, ಹೊತ್ತು ಹೋದ ಬಳಿಕ ನಿನ್ನ ನಾರು ಬಲ್ಲರು. ಈ ರೀತಿ ಅದು ಹೊತ್ತು ಹೋಗೋದು ಅಂತಂದರೆ ಬರೀ ವೇಳೆ ಅಲ್ಲ, ನಿನ್ನ ಜೀವನ ಅವಸಾನಗೊಳ್ಳೋಕೆ ಮುಂಚೆ ನೀನು ದೇವರ ಧ್ಯಾನ ಮಾಡು ಅಂತ ಹೇಳಿ. ಇನ್ನು ಕೊನೆಯದಾಗಿ ಇದು ಇವತ್ತು ಹೇಳಿದ ನಮ್ಮ ಅಧ್ಯಕ್ಷೆಯವರಿಗೆ ಹೇಳಬೇಕಾಗಿತ್ತು. ನಾವು ಭಾಳ ಜನ ರಾಜಕಾರಣಿಗಳು ಹೇಳ್ತಾ ಬಂದಿದ್ದೀವಿ, ಒಂದು ಮಠದ ಸ್ವಾಮಿಗಳಾಗೋದು ಕಷ್ಟ ಏನಲ್ಲ, ಆದರೆ ಒಂದು ಮನೆಯ ಸೊಸೆ ಆಗೋದು ಇದೆಯಲ್ಲ, ಅದಕ್ಕಿಂತ ಕಷ್ಟವಾದ ಕೆಲಸ ಮತ್ತೊಂದಿಲ್ಲ ಅಂತ ನಾವು ಹೇಳಕ್ಕೆ ಬಯಸ್ತೀವಿ.
ಒಂದು ಜಾನಪದ ಒಂದು ಇದಿದೆ, ಕವಿತೆ ಇದೆ. ಹಪ್ಪಾಳ ಮಾಡ್ಯಾಳ ಹದ ಹಾಕಿ, ಗಂಡಾನು ಬಡಿದಾನ ಕದ ಹಾಕಿ ಅಂತ ಕೇಳಿದರೆ ಇದು ನೀವು? ಹಪ್ಪಾಳ ಮಾಡ್ಯಾಳ ಹದ ಹಾಕಿ, ಗಂಡನು ಬಡಿದಾನ ಕದ ಹಾಕಿ ಅಂತ ಎರಡೇ ಸಾಲು. ನೀವೇನೇನೋ ಅಪಾರ್ಥ ತಿಳ್ಕೊಬೋದು. ಅದು ನಿಜವಾದ ಅರ್ಥ ಏನು ಅಂದರೆ, ಹೆಂಡತಿಗೆ ಹೇಳಿರ್ತಾನೆ ಅವನ ಗಂಡ, ಅವತ್ತು ನಾನು ಅಳಿಯೂಟಕ್ಕೆ ಬಂದಾಗ ಮಾಡಿದ್ದೆ ಅಲ್ಲ, ಅಂಥದ್ದೊಂದು ಹಪ್ಪಳ ಮಾಡು ಅಂತ ಹೇಳಿದ್ದಾನೆ. ಆಕೆ ಹಪ್ಪಳ ಮಾಡಿದಾಳೆ. ಸಂಜೆ ಬರ್ತಾನೆ ಮಗ, ತಾಯಿ ಮಲ್ಕೊಂಡ್ಬಿಡ್ತ, ಮುನ್ಸ್ಕೊಂಡು ಸಿಟ್ಟಾಗಿ ಮಲ್ಕೊಂಡಿದ್ದಾಳೆ. ಏನವ ಯಾಕೋ ಊಟ ಮಾಡಿಲ್ಲ ಯಾಕೆ ಅಂತ. ಈಕೆ ಯಾರು ಕೇಳಿ ಹಪ್ಪಳ ಮಾಡಿದ್ಲು, ಈ ಮನೆ ಯಜಮಾಂತಿ ಯಾರು, ಆ ತೀರ್ಮಾನ ಆಗೋವರೆಗೂ ನಾನು ಊಟ ಮಾಡಲ್ಲ ಅಂತ ಹೇಳಿ. ಏನಾಯ್ತವ ಅಂತ, ಹೆಂಗೆ ಹಪ್ಪಳ ಮಾಡಿದ್ಲು, ನಾನು ಕೇಳಿಲ್ಲ ಈಕೆ ಹೇಗೆ ಹಪ್ಪಳ ಮಾಡಿದ್ಲು, ಹೌದಾ ನೀನು ಕೇಳಿಲ್ವಾ ಅಂತ ಹೇಳಿ ಅವನೇನು ಮಾಡ್ತಾನೆ, ದರ ದರ ಹೆಂಡತಿ ಹಾಕೊಂಡು ಹೋಗ್ತಾನೆ. ಕೊಟ್ಟು ರೂಮ್ ಒಳಗೆ ಹೋಗಿ ದಪ್ ದುಪ್ ಅಂತ ಹೊಡಿತಾನೆ, ಬೋಲ್ಟ್ ಹಾಕಿ ಹೊಡಿತಾನೆ. ಅವನು ಹೊಡಿತಾ ಇದ್ದದ್ದು ಹೆಂಡತಿಯನ್ನಲ್ಲ, ಹಾಸಿಗೆ ತಲೆದಿ ಹೊಡಿತಾ ಇದ್ದ ಅವನು. ಹೊರಗೆ ತಾಯಿಗೆ ಗೊತ್ತಾಯ್ತು, ನನ್ನ ಮಗ ಎಷ್ಟೇ ಆಗಲಿ ನನ್ನ ಮಗ ಅಲ್ವೇ ಅಂತೇಳಿ ಭಾಳ ಖುಷಿ ಪಟ್ಲಂತೆ. ಕೌಟುಂಬಿಕ ಜೀವನದಲ್ಲಿ ಒಬ್ರನ್ನೊಬ್ಬರನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ಳತಕ್ಕಂಥ ಕಲಿಬೇಕು. ಪ್ರೀತಿ ಅನ್ನೋದು ಬಹಳ ಮುಖ್ಯ. ಆ ಪ್ರೀತಿನೇ ಕೌಟುಂಬಿಕ ಜೀವನದಲ್ಲಿ ಯಶಸ್ವಿಗೊಳಿಸ್ತಕ್ಕಂಥದ್ದು.